ಅಡಿಕೆ ಒಳಗೆ ಗೊಂಜಾಳ ಹಾಕಿದ್ರೆ ನಮಗೆ ಅಡಿಕೆ ಸರಿ ಬರಲ್ಲ, ಚೆನ್ನಾಗಿ ಬರಲ್ಲ. ನೋ ನಾವು ಈಗ ಅಡಿಕೆಗಾಗಿ ಮತ್ತೆ ಪ್ರೈವೇಟ್ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಹಿಡ್ಕೊಂಡು ನಾವು ನಾಲ್ಕಂತಲ್ಲಿ ಅಡ್ಡಾಡಿದ್ವಿ ರೀ. ಅನಾನಸ್ ಬೆಳೆದ ಕಡೆ ಬನವಾಸಿ, ಆನವಟ್ಟಿ ಸೈಡ್ ಎಲ್ಲ ಹೋಗಿದ್ವಿ, ಹೋಗಿ ನೋಡಿದ್ವಿ ರೀ. ಅಲ್ಲಿ ಕೇಳಿ ವಿಚಾರ ಮಾಡಿದ್ವಿ ರೀ ಸರ್ ಅವ್ರನ್ನ, ಏನಪ್ಪ ನಿಮ್ಮಲ್ಲೇ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಆಕೈತಿ, ಬರೋದು ಕಷ್ಟ ಅಂತ ಅಂದ್ರು ರೀ ಅವರು. ನಾವು ನೋಡೋಣ ಒಮ್ಮೆ ಕಷ್ಟ ಅನ್ಕಂತ ಹೋದ್ರೆ ಏನು ಮಾಡೋಕ್ಕಾಗಲ್ಲ, ಒಮ್ಮೆ ಲಾಸ್ ಆದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಲಾಸ್ ಆಕೈತಿ. ಒಮ್ಮೆ ತೀರ್ಮಾನ ಮಾಡಿ ತಂದು ಸಸ್ಯನ ಹಚ್ಚಿದ್ವಿ ರೀ. ಹಚ್ಚಿ ನಾಟಿ ಮಾಡಿ ಒಂದು ಮೂರು ತಿಂಗಳು ಹೆಂಗೆ ಗಿಡ ಗ್ರೋತ್ ಬಂತು ರೀ. ಆ ಬಳಿಕ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ ರೀ. ಇದು ಹದಿನೆಂಟು ತಿಂಗಳು ಬೆಳೆಯೋದ್ರಿಂದ ಮನುಷ್ಯನಿಗೆ ಇದು ಯಾವಾಗ ಬರ್ತೈತಿ ಅಂದು ಭಾಳ ಬೇಜಾರಿಂದ ಆಕೈತಿ ರೀ. ಆದ್ರೆ ನಾವು ಹದಿನೆಂಟು ತಿಂಗಳು ಮೂರು ಮೂರು ಗೊಂಜಾಳ ಬೆಳೆ ಬೆಳೆಯಷ್ಟು ಇನ್ಕಮ್ ನಮಗೆ ಅದ್ರ ಎರಡು ಪಟ್ಟು ಕೊಡ್ತೈತೆ ರೀ. ಆದ್ರೆ ನಮಗೆ ಲೇಟ್ ಆಕೈತಿ ಅನ್ನೋದು ಬಿಟ್ರೆ ಬೇರೆ ಉದ್ದೇಶ ಇಲ್ಲ ರೀ. ಈಗ ಗೊಂಜಾಳ ಹಾಕಿದ್ವಿ, ಆರು ತಿಂಗಳು ಬ ಮೂರು ನಾಲ್ಕು ತಿಂಗಳು ಬರತ್ತೆ ರೀ. ನಾಲ್ಕು ತಿಂಗ್ಳಿಗೆ ಬಂದ್ರೆ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್, ಇಪ್ಪತ್ತೈದು ಕ್ವಿಂಟಲ್ ಇವತ್ತು ಎರಡು ಸಾವಿರ ರೂಪಾಯಿ ರೇಟ್, ಐವತ್ತು ಸಾವಿರ ರೂಪಾಯಿ. ಐವತ್ತು ಸಾವಿರದ ನಮ್ಗೆ ಇಪ್ಪತ್ತು ಸಾವಿರ ಖರ್ಚು ಬಂದಿರ್ತೈತೆ ರೀ. ಉಳಿದ ಮೂವತ್ತು ಸಾವಿರ ರೂಪಾಯಿ, ಮೂರು ಬೆಳೆಗೆ ತೊಂಬತ್ತು ಸಾವಿರ ರೂಪಾಯಿ. ಇವತ್ತು ನಾವು ಇದನ್ನ ಕರೆಕ್ಟಾಗಿ ಚಲೋತ್ನಾಗ ಎಕರೆಗೆ ಹದಿನೈದು ಸಾವಿರ ಸಸಿ ಬೇಕು ರೀ ಸರ್. ಅದು ಹದಿನೈದು ಸಾವಿರ ಹಚ್ಚಿದ್ರು ನಮಗೆ ಎಕರೆಗೆ ಮೂವತ್ತು ಟನ್ ಬರುತ್ತೆ ರೀ ಕರೆಕ್ಟಾಗಿ ಬೆಳೆಸಿದ್ರೆ. ಇಪ್ಪತ್ತೈದು ಟನ್ ಬಂದ್ರೆ ನಮಗೆ ಹದಿನೈದು ರೂಪಾಯಿ ಕೊಟ್ಟರು ರೇಟ್ ಲಾಸ್ ಇಲ್ಲ ರೀ. ಎಕರೆಗೆ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಕಾಯಂ ಇದ್ದಂಗೆ. ಈಗ ಬೋರ್ ಹೊಡ್ಸ್ಯಂತ ಹೊಂಟ್ರ ರೈತರು ನಾವು ಹಾಳಾಗೋದ ಅಲ್ರಿ. ಒಂದು ಎಕರೆಗೆ ನಾಲ್ಕೈದು ಬೋರ್ ಹೊಡ್ಸೋದು, ನಾಲ್ಕೈದು ಲಕ್ಷ ರೂಪಾಯಿ ಹಾಕೋದು. ಒಂದು ಬೋರ್ ಇತ್ತಂದ್ರೆ ಒಂದು ಕೃಷಿ ಹೊಂಡ ಹೊಡ್ಸ್ಯಂದ್ರೆ ಒಂದು ಐವತ್ತು ಸಾವಿರ ಖರ್ಚು ಮಾಡಿ ಎರಡು ನಮಗೆ ನೀರು ಸಮಸ್ಯೆ ಬರೋದು ಎರಡು ತಿಂಗಳು ರೀ. ಎರಡು ತಿಂಗಳಿಗೆ ನಮಗೆ ನೀರು ಮೇಂಟೈನ್ ಮಾಡ್ಕೊಂಡು ಒಂದು ಐವತ್ತು ಸಾವಿರ ಖರ್ಚು ಮಾಡಿ ನಮಗೆ ಯಾವ ಸಮಸ್ಯೆನೂ ಬರಲ್ಲ. ಹಂಗಾಗಿ ಒಂದು ಕೃಷಿ ಹೊಂಡ ಹೊಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ತೋಟಗಾರಿಕೆ ಬೆಳೆ ಸರ್. ಮೊನ್ನೆ ಈಗ ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ, ಬ್ಯಾಡಗಿ ಕೃಷಿ ಅಬ್ ಕೃಷಿ ಆಫೀಸ್, ಕಾನೆಲ್ಲಿ ಕೃಷಿ ಆಫೀಸ್ ರೀ, ಇವರೆಲ್ಲ ಬಂದು ನೋಡಿ ಜಿಲ್ಲಾ ಮಟ್ಟ ಪ್ರಶಸ್ತಿ ಆಗ ಒಂದು ಗೌರ್ಮೆಂಟಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಕೊಟ್ರು ರೀ. ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡ್ಕೊಂಡಾರ್ರಿ. ಇನ್ನೂ ಬಂದು ನೋಡಿಲ್ಲ ರೀ ಅವರು. ಒಂದನೇ ತಾರೀಕಿಗೆ ಬರ್ತೇವೆ ಅಂತಾರೆ.
ಕೃಷಿಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹನುಮಂತಪ್ಪ ಕಚಿವಿ ಅವರು ತಮ್ಮ ಅಡಿಕೆ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಇವತ್ತು ಅನಾನಸ್ ಬೆಳೆಯನ್ನು ಬೆಳೆದು ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ನಮಗೆ ತಮಗೆ ನಾವು ನಾವು ಈಗ ಕಂಡಂತೆ ಕೃಷಿಯಲ್ಲಿ ಅಡಿಕೆ ಬೆಳೆಯಲ್ಲಿ ವಿಶೇಷವಾಗಿ ಎಲ್ಲ ರೈತರು ಇವತ್ತು ಮೆಕ್ಕೆಜೋಳವನ್ನು ಬೆಳೆಯನ್ನು ನೋಡಿದ್ದೇವೆ. ಅದೇ ಥರ ಏಕದಳ ದ್ವಿದಳ ಧಾನ್ಯ ಜೊತೆಗೆ ತರಕಾರಿ ಬೆಳೆಯನ್ನು ಬೆಳೆದು ನೋಡಿದ್ದೀವಿ. ಅದರಿಂದ ಹೆಚ್ಚಿನ ಆದಾಯ ಬರದೇ ಇದ್ದ ಕಾರಣ ಅಂದ್ರೆ ಹೊಸದೇನಾದರೂ ಮಾಡಬೇಕು, ಹೆಚ್ಚಿನ ಲಾಭ ಬರ್ಬೇಕು ಮತ್ತು ಅಡಿಕೆನೂ ಕೂಡ ಸಂರಕ್ಷಣೆ ಆಗ್ಬೇಕು ಅನ್ನುವಂಥ ವಿಚಾರ ಬಂದಾಗ ನಾ ಅನಾನಸ್ ಬೆಳೆಯಕ್ಕೆ ಅವರು ಅಂತ್ಯ ತೀರ್ಮಾನ ತಗೊಂಡ್ರು. ಈ ಬ ಈ ವಿಷಯ ಕುರಿತು ಅನೇಕ ಕಡೆ ಕೃಷಿ ವಿಜ್ಞಾನಿಗಳನ್ನ ಕೇಳಿದಾಗೆಲ್ಲ ಉಷ್ಣಾಂಶ ಭಾಳ ಆಗೋದ್ರಿಂದ ನಮ್ಮ ಕಡೆ ಬರೋದು ಕಷ್ಟ ಅಂತ ಅಂದರು. ಆದರೂ ಕೂಡ ಒಂದು ಎಕರೆ ಪ್ರಯತ್ನ ಮಾಡಿ ನೋಡೋಣ ಅಂತ ಮಲ್ಲಿಕಾರ್ಜುನ ತೀರ್ಮಾನ ತಗೊಂಡು ಅದಕ್ಕೆ ಪೂರ್ವಭಾವಿಯಾಗಿ ಸಸಿಗಳನ್ನ ಬನವಾಸಿಯಲ್ಲಿ ತಗೊಂಬಂದು ಇವತ್ತಿಗೆ ಮಿಶ್ರ ಬೆಳೆಯಾಗಿ ಬೆಳೆದಾರ.
ಅದು ಬೆಳೆದಿದ್ದು ಸಂಪೂರ್ಣ ಯಶಸ್ವಿಯಾಗೈತಿ. ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ತುಂಬಾ ಸಂಕಷ್ಟದ ಪರಿಸ್ಥಿತಿ, ಡ್ರಾಟ್ ಕಂಡೀಷನ್, ಬರಗಾಲ ಐತಿ, ನೀರಿನ ಹಾಹಾಕಾರ ಐತಿ. ಬೆಳೆಗಳಿಗೆಲ್ದನ ಇವತ್ತು ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗೆ ನೀರು ಕುಡಿಯಕ್ಕೆ ಸಿಗೋಲ್ವು. ದಿನಕ್ಕೆ ನೂರಾರು ಬ ಕೊಳವೆ ಬಾವಿ ಇವತ್ತು ಬತ್ತಾಕತ್ತೇವು. ಒಬ್ಬ ರೈತ ಒಂದು ಎಕರೆ ಅಥವಾ ಒಂದು ಎಕರೆ, ಅರ್ಧ ಎಕರೆ, ಎರಡು ಎಕರೆ ಒಂದು ಬೆಳೆ ಬೆಳೆದ ಕಷ್ಟ ಆಗೈತಿ. ಇಂಥ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಮಲ್ಲಿಕಾರ್ಜುನ್ ಅವರು ಅಡಿಕೆ ಬೆಳೆಗೆ ಅನಾನಸ್ ಅಲ್ಲದೆ ಮತ್ತು ಬಾಳೆ ಬೆಳೆ, ಶುಂಠಿ ಬೆಳೆ, ಜೊತೆಗೆ ಮಾವು, ಚಿಕ್ಕು ಇತ್ಯಾದಿ ಅದಲ್ಲದೆ ತರಕಾರಿ ಬೆಳೆಗಳನ್ನ ಬೆಳೆದು ಇವತ್ತು ಅವರು ಯಶಸ್ವಿಯಾಗಿದ್ದಾರೆ. ಅವರ ಯಶಸ್ವಿಗೆ ಪ್ರಮುಖ ಕಾರಣ ದೇವರ ದಯೆಯಿಂದ ಅವರಿಗೆ ನೀರಿರೋದು, ಆ ನೀರಿನ ಜೊತೆಗೆ ಹನಿ ನೀರಾವರಿ ಪದ್ಧತಿಯನ್ನು ಮಾಡ್ಕೊಂಡವರು. ಮತ್ತು ಏನು ಬೆಳೆಗೆ ಮುಂದಾಲೋಚನೆಗೆ ಏನು ಬೇಕು ಅದಕ್ಕೆ ಕಳೆಗಳ ನಿಯಂತ್ರಣ ಇರ್ಬೋದು, ಔಷಧಿ ನಿರ್ವಹಣೆ ಇರ್ಬೋದು, ಜೊತೆಗೆ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಿ ಇನ್ನೊಂದೆಡೆ ಈ ಭೂಮಿನ ಸಂರಕ್ಷಣೆ ಮಾಡಿ ಬಿಸಿಲಿನ ತಾಪಮಾನದಲ್ಲೂ ಸ್ಟ್ರೆಸ್ ಮ್ಯಾನೇಜ್ ಮಾಡ್ತಕ್ಕಂಥ, ಒತ್ತಡವನ್ನು ನಿಯಂತ್ರಿಸುವಂಥ ಶುದ್ಧ ಜೈವಿಕ ಉತ್ಪನ್ನಗಳನ್ನು ಉಪಯೋಗಿಸಿದ ಭಾಗವಾಗಿಯೂ ಕೂಡ ಇವತ್ತಿಗೆ ಒಂದು ಉತ್ತಮ ಗುಣಮಟ್ಟದ ಒಂದು ಅನಾನಸನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ.